ಭಾಳಷ್ಟು ಜನ ಈಗ ಸೋಷಿಯಲ್ ಮೀಡಿಯಾದಲ್ಲಿ ದಾನ ಮಾಡಿ ಭಾಳಷ್ಟು ಸ್ಟಾರ್ಗಳಾಗ್ತಿದ್ದಾರೆ. ಆದರೆ ತೆಲುಗಿನಲ್ಲಿ harsha sai ತುಂಬ ಫೇಮಸ್. ಅವರ ಭಾಳಷ್ಟು ದಾನ ಧರ್ಮದ ವಿಡಿಯೋಗಳು ಇಡೀ ದೇಶಾದ್ಯಂತ, ದೇಶನ ಮೀರಿ ಯಾರಿಗೆ ಭಾಷೆ ಒಂದು ಸ್ವಲ್ಪ ಅರ್ಥ ಆಗುತ್ತೆ ಅವ್ರು ಅಂದರೆ ವಿಶ್ವದಾದ್ಯಂತ harsha ಸಾಯಿಗೆ ಒಂದು ರೀತಿ ಬೇರೆ ರೀತಿ ಕ್ರೇಜ್ ಇತ್ತು. ಬಟ್ harsha sai ದಾನ ಮಾಡ್ತಿರೋದು ಬೆಟ್ಟಿಂಗ್ ದಂಧೆ ಆ್ಯಪ್ ಪ್ರಮೋಟ್ ಮಾಡಿದಂಥ ಹಣದಲ್ಲಿ ಅನ್ನೋ ವಿಷಯ ಬಹಿರಂಗ ಆಗಿತ್ತು. ಅದು ಭಾಳ ಚರ್ಚೆಗ್ರಾಸ ಆಗಿತ್ತು ಆಂಧ್ರದಾದ್ಯಂತ, ತೆಲಂಗಾಣ ಎಲ್ಲ ಕಡೆ. ಒಂದಷ್ಟು ಜನ, ಏ harsha sai ತುಂಬ ಒಳ್ಳೆ ಮನುಷ್ಯ, ಯಾಕೆ ಹಾಗೆ ಹೇಳ್ತೀರಿ, ಸುಳ್ಳು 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 ಅಂತ ಹೇಳ್ತಿದ್ರು. ಆದರೆ ಹರ್ಷ ಸಾಯಿನೇ ಸ್ವತಃ ಒಪ್ಕೊಂಡಿದ್ದಾರೆ, ಈಗ ನಾನು ದಾನ ಮಾಡುವ ಹಣ, ಒಂದಷ್ಟು ಪಾಲಿನ ಹಣ ಅದು ಬೆಟ್ಟಿಂಗ್ ಆ್ಯಪ್ ಪ್ರಮೋಷನಲ್ಲೇ ಬಂದಿರೋದು. ಆದರೆ ಬೆಟ್ಟಿಂಗ್ ಆ್ಯಪಲ್ಲಿ ಲೀಗಲ್ ಬೆಟ್ಟಿಂಗ್ ಆ್ಯಪ್ಗಳನ್ನ ನಾನು ಪ್ರಮೋಟ್ ಮಾಡ್ತೀನಿ. ಬೆಟ್ಟಿಂಗ್ ಅನ್ನೋದೇ ದಂಧೆ, ಅದು ವರ್ಸ್ಟು, ಮನೆ ಹಾಳು ಮಾಡುತ್ತೆ.
ಅದು ಲೀಗಲ್
ಅದರ ಲೀಗಲ್ ಆ್ಯಪ್ಗಳನ್ನ ನಾನು ಪ್ರಮೋಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಷ್ಟಕ್ಕೂ ಏನು ಕತೆ ಅನ್ನೋದನ್ನ ನಾನು ನಿಮಗೆ ನೀಟಾಗಿ ಹೇಳಿಸ್ತೀನಿ. ಅಕ್ರಮ ಬೆಟ್ಟಿಂಗ್ ಆ್ಯಪ್ಗೆ harsha sai ಉತ್ತೇಜನ ಕೊಡ್ತಾ ಇರ್ತಕ್ಕಂಥ ಸಂಬಂಧಪಟ್ಟಂತೆ ಅವರ ವಿರುದ್ಧ ರವಿ ಮಾರ್ಕ್ ಗಂಭೀರವಾದಂಥ ಆರೋಪವನ್ನು ಮಾಡಿದ್ರು. ಸಾಫ್ಟ್ವೇರ್ ಕಂಪನಿಯಲ್ಲಿ ಇದ್ಕೊಂಡು ಬೆಟ್ಟಿಂಗ್ ಆ್ಯಪ್ಗೆ ಉತ್ತೇಜನ, ಬೆಟ್ಟಿಂಗ್ ಆ್ಯಪ್ ಪ್ರಚಾರಕ್ಕೆ ತೊಂಬತ್ತು ಲಕ್ಷ ತೆಗೆದುಕೊಳ್ತಾರೆ. ತೊಂಬತ್ತು ಲಕ್ಷದಲ್ಲಿ ಅರವತ್ತು ಲಕ್ಷ ಜಿ ಎಸ್ ಟಿ, ಮೂವತ್ತು ಲಕ್ಷ ಹರ್ಷಾಗಿ ಹೋಗುತ್ತೆ. ಒಂದು ವಿಡಿಯೋದಲ್ಲಿ ಪ್ರಚಾರ ಮಾಡಿ ನಲವತ್ತು ಲಕ್ಷ ಹಣ ಸಿಗುತ್ತೆ. ಬೆಟ್ಟಿಂಗ್ ಆ್ಯಪ್ಗೆ ಪ್ರಚಾರಕ್ಕೆ ಬಡವರನ್ನ ಬಳಸ್ಕೋತಾ ಇರೋದಿದೆಯಲ್ಲ, ಸೊ ಇದೆಲ್ಲ ಸರಿ ಇಲ್ಲ ಅಂತ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಾ ಇತ್ತು. harsha sai ವಿರುದ್ಧ ಒಂದಷ್ಟು ಚರ್ಚೆ ಗ್ರಾಸ ಆಗಿತ್ತು. ಇದಕ್ಕೆ harsha sai ಸುಮನ್ ಟಿವಿನಲ್ಲಿ ಕ್ಲಾರಿಫಿಕೇಶನ್ ಕೊಡ್ತಾರೆ ಮಾತನಾಡ್ತಾ, ನಾನು ಅಕ್ರಮ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡ್ತಾ ಇಲ್ಲ, ನಾನು ಅಕ್ರಮ ಬೆಟ್ಟಿಂಗ್ ಆ್ಯಪನ್ನು ಪ್ರಮೋಟ್ ಮಾಡ್ತಾ ಇಲ್ಲ, ಅಕ್ರಮವಲ್ಲದ ಬೆಟ್ಟಿಂಗ್ ಆ್ಯಪ್ ಪ್ರಚಾರ ಮಾಡ್ತೇನೆ. ಆ್ಯಪ್ ಅಕ್ರಮವಾಗಿದ್ರೆ ಯಾಕೆ ನಿಷೇಧಿಸ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ದೇಶದಲ್ಲಿ ಟಿಕ್ ಟಾಕ್ ಬ್ಯಾನ್ ಆಗಿದೆ, ಅದೇ ರೀತಿ ಬೆಟ್ಟಿಂಗ್ ಆ್ಯಪ್ನ ಬ್ಯಾನ್ ಮಾಡಿ. ನಾನು ತುಂಬಾ ಎಚ್ಚರ ವಹಿಸಿ ಪ್ರಚಾರ ಮಾಡ್ತೇನೆ. ಕೆಲವರು ಟೆಲಿಗ್ರಾಮ್ ಚಾನಲ್ಗಳಲ್ಲಿ ಪ್ರಚಾರ ಮಾಡ್ತಾರೆ, ನಾನು ಟೆಲಿಗ್ರಾಮ್ ಮೂಲಕ ಪ್ರಚಾರ ಮಾಡಲ್ಲ. ರೈ ಬ್ಯಾನ್ ಮಾಡ್ರಿ, ಟಿಕ್ ಟಾಕ್ ಬ್ಯಾನ್ ಮಾಡ್ದಂಗೆ ಅಕ್ರಮ ಅಂತ ಹೇಳ್ತಾ ಇದ್ದೀರಾ, ಸರ್ಕಾರನೇ ಅವಕಾಶ ಕೊಟ್ಟಿದೆ. ಸೊ ನಾನು ಅಕ್ರಮ ಬೆಟ್ಟಿಂಗ್ ಆ್ಯಪ್ ಮಾಡ್ತಾ ಇಲ್ಲ, ಲೀಗಲಿ ಚೆನ್ನಾಗಿರೋ ಬೆಟ್ಟಿಂಗ್ ಆ್ಯಪನ್ನು ಪ್ರಮೋಟ್ ಮಾಡ್ತಾ ಇದ್ದೀನಿ ಅಂತ. ಅಂದರೆ ವಿಷ ನಾವು ಲೋಕಲ್ ಕೊಡ್ತಾ ಇಲ್ಲ, ಕ್ವಾಲಿಟಿ ವಿಷ ಕೊಡ್ತಾ ಇದ್ದೀನಿ. ವಿಷ ಲೋಕಲ್ ವಿಷ ಕೊಡ್ತಾ ಇಲ್ಲ, ಕ್ವಾಲಿಟಿ ವಿಷ ಕೊಡ್ತಾ ಇದ್ದೀನಿ.
ಕ್ವಾಲಿಟಿ.
ಬೆಟ್ಟಿಂಗಿಂದ ಎಷ್ಟೋ ಮನೆಗಳು ಹಾಳಾಗವೆ, ಬೆಟ್ಟಿಂಗಿಂದ ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಬೆಟ್ಟಿಂಗಿಂದ ಎಷ್ಟೋ ಸಂಸಾರಗಳು ಬೀದಿಗೆ ಬಿದ್ದವೆ, ಬೆಟ್ಟಿಂಗಿಂದ ಎಷ್ಟೋ ಯುವಕರು, ಯುವತಿಯರು, ಯುವಕ ಯುವಕರು ಮಾತ್ರ ಅಲ್ಲ ಯುವತಿಯರು ಮನೆ ಹಾಳು ಮಾಡ್ಕೊಂಡಿದ್ದಾರೆ.
ಹೌದು
ನಮ್ಮ ನಾನು ಮೂಲ ಮಂಡ್ಯ ಕಾರಣ ಮಂಡ್ಯ ಜಿಲ್ಲೆಯಲ್ಲೂ ಕೂಡ ನಮ್ಮ ಸುತ್ತಮುತ್ತ ಬೆಟ್ಟಿಂಗ್ ದಂಧೆಗೆ ಬಲಿಯಾದಂಥ ಎಷ್ಟೋ ಯುವಕ ಯುವತಿಯರು ಮನೆಗಳಿದೆ. ನಾನು ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ, ನನ್ನ ಸುತ್ತ ನಡೆದಿರೋ ಘಟನೆಗಳು.
ಹೌದು.
ಬೆಟ್ಟಿಂಗ್ ಆ್ಯಪ್ಗೆ. Harsha Sai ಆ ಹಣ ಹಂಚೋ ರೀತಿ, ಬಡವರಿಗೆ ಹೆಲ್ಪ್ ಮಾಡೋ ರೀತಿ, ಕಡು ಬಡವರಿಗೆ ಹೋಗಿ ಹುಡ್ಕೊಂಡು ಹೋಗಿ ಹೆಲ್ಪ್ ಮಾಡೋ ರೀತಿ ಭಾಳಷ್ಟು ವಾವ್ ಅನ್ಸುತ್ತೆ. ಎಲ್ಲ ಬರೋದು ಗುರು ದುಡ್ಡು, ಸೂಪರ್ ಸೂಪರ್ ಗುರು, ಸೂಪರ್ ಗುರು, ಸೂಪರ್ ಗುರು, ಸೂಪರ್ ಗುರು ಅನ್ಸೋದು.
ಹೌದು, ಭಾಳ ಜನ ಕಾಮೆಂಟ್ ಹಾಕೋರು. ಹೌದು ಹೌದು,
ಬಟ್ ಅದನ್ನು ಮಾರ್ಕ್ ರವಿ ರವಿ ಮಾರ್ಕ್ ಕೇಳಿದ ಮೇಲೆ ಸಂಚಲನ ಸೃಷ್ಟಿಯಾಗಿತ್ತು, ಏನಪ್ಪಾ ಇದು ಅಂತ.
ಹೀಗೂ ಉಂಟಾ ಅಂತ,
ಈಗೂ ಉಂಟಾ, ಈಗೂ ನಡೀತಿದ್ಯಾ, ಹೀಗೂ ಆಗ್ತಿದ್ಯಾ ಅಂತ. ಬಟ್ ಹರ್ಷ Harsha Sai ಇವತ್ತು ಒಪ್ಕೊಂಡಿದ್ದಾರೆ, ಹೌದು ನಾನಿಷ್ಟು ಜಿ ಎಸ್ ಟಿ ಕಟ್ತೀನಿ, ಇಷ್ಟು ನಾನು ಉಳಿಸ್ಕೋತೀನಿ, ತೊಂಬತ್ತು ಲಕ್ಷದಲ್ಲಿ ಅರವತ್ತು ನಾನು ಐವತ್ತು ಲಕ್ಷ ಜಿ ಎಸ್ ಟಿ, ಮೂವತ್ತು ಲಕ್ಷ ನಮಗೆ ಅಂತ ಹೇಳ್ಕೊಟ್ಟಿದ್ದಾರೆ. ಬಟ್ ಹರ್ಷ ಹೇಳ್ತಿರೋದೇನು ಅಂದರೆ, ನಾನು ಲೋಕಲ್ ವಿಷ ಕೊಡ್ತಿಲ್ಲ ಜನಗಳಿಗೆ, ಬ್ರ್ಯಾಂಡೆಡ್ಡು ಸ್ಟ್ಯಾಂಡರ್ಡ್ ವಿಷ ಕೊಡ್ತಾ ಇದ್ದೀನಿ.
ಸ್ಟ್ಯಾಂಡ್
ಬೆಟ್ಟಿಂಗ್ ಅನ್ನೋದೇ ಮನೆಹಾಳು, ಬೆಟ್ಟಿಂಗ್ ಅನ್ನೋದೇ ಮನೆಹಾಳು ಕೆಲಸ ಬೆಟ್ಟಿಂಗ್ ಆ್ಯಪ್ಗಳದ್ದು. ಅದರಲ್ಲಿ ಅಕ್ರಮವ ಸಕ್ರಮವಾದಂಥ ಬೆಟ್ಟಿಂಗ್ ಆ್ಯಪ್ ಅಂದರೆ ವಿಷನ ಸರ್ಕಾರದವ್ರು ಬ್ಯಾನ್ ಮಾಡಿಲ್ಲ, ಅಲ್ಲಿವರೆಗೂ ನಾವು ಕೊಡಿಸ್ತೀವಿ ಅಂತ.
ಅಂತ. ಹೌದು
ಎಸ್ ಸರ್, ಒಪಿನಿಯನ್ ಹೇಳ್ತೀರಾ? ಸೆಲೆಬ್ರಿಟಿಗಳು ಸುದೀಪ್ ಅವರು ಇದು ಮಾಡಿದ ಭಾಳಷ್ಟು ಅಹೋರಾತ್ರ ಇದು ಮಾಡಿದರು ರಮ್ಮಿ ಸರ್ಕಲ್.
ಹೌದು, ರಮ್ಮಿ ಬಗ್ಗೆ ಮಾಡಿದರು. ನೀವು ಒಬ್ಬ ಸೆಲೆಬ್ರಿಟಿ ಒಬ್ಬ ಸೆಲೆಬ್ರಿಟಿ ಏನೇ ಮಾಡಿದ್ರು ಅದನ್ನು ಬೇಗ ಸ್ವೀಕರಿಸ್ತಾರೆ ಸರ್.
ಹ್ಞೂ ಹ್ಞೂ
ಅಂದರೆ ವಾಸ್ತವ ಹೇಳಬೇಕಂತಂದರೆ ಈಗ ಸುದೀಪ್ ಮಾತ್ರ ಅಲ್ಲ, ಯಾವುದೇ ಒಬ್ಬ ಸೆಲೆಬ್ರಿಟಿ ಒಂದು ಬ್ರ್ಯಾಂಡನ್ನು ನಾನು ಪ್ರಚಾರ ಮಾಡ್ತೀನಿ ಅಂದರೆ ಅದು
ಬಟ್ ನಿಲ್ಲಿಸ್ಬಿಟ್ರಲ್ಲ, ಆಮೇಲೆ ನಿಲ್ಸಿದ್ರ
ಸುದೀಪ್ ಅವ್ರು ವಾಪಸ್ ತೊಗೊಂಡ್ರು, ಸುದೀಪ್ ಅವ್ರು ನಾನು ಹ್ಯಾಂಡ್ ಮಾಡ್ಕೊಂಡಿಲ್ಲ, ಅದು ಬರ್ತಾ ಇದೆ, ಒಂದಿಷ್ಟು ಜನ ಹೋಗ್ತಾ ಇದ್ದಾರೆ.
ಸೆಲೆಬ್ರಿಟಿಗಳೀಗಲೂ
ಹೌದೌದು, ಮಾಡ್ತಾ ಇದ್ದಾರೆ. ಆದರೆ ಅಹೋರಾತ್ರ ಅದನ್ನು ತುಂಬ ನೀಟಾಗಿ ಮಾಡಿ ಸುದೀಪ್ ಅವರಿಗೆ ಏಕವಚನದಲ್ಲೂ ಕೂಡ ಮಾತಾಡಿದ್ರು ಸರ್.
ಒಳ್ಳೆ. ಹ್ಞೂ
ಆ ಫ್ಯಾನ್ ವಾರ್ ಆಯ್ತು ಅದಕ್ಕೆ.
ಬಟ್ ಅದು ನನ್ನ ಅದು ಅದು ವಿರೋಧ ಮಾಡ್ಬೇಕು ಸರ್, ಅದರ ಪದ ಬಳಕೆ ಒಂದಷ್ಟು ಸೀಮಿತ ಇರಬೇಕಲ್ಲ.
ಹ್ಞೂ ಹೌದೌದು,
ಅಹೋರಾತ್ರ ಉದ್ದೇಶ ಕರೆಕ್ಟಾಗಿದೆ, ಉದ್ದೇಶವನ್ನು ಹೇಳೋ ರೀತಿ ಬಂದ ಒಂದಷ್ಟು ವ್ಯತ್ಯಾಸಗಳಿದೆ, ಪದ ಪ್ರಯೋಗ ಸರಿ ಇಲ್ಲ, ಉದ್ದೇಶ ಒಳ್ಳೆಯದು.
ಪದಪ್ರಯೋಗ ಸರಿ ಇರಲಿಲ್ಲ. ಹೌದು,
ಬೆಟ್ಟಿಂಗ್ ಆ್ಯಪ್ನದು ಯಾರೇ ಪ್ರಮೋಟ್ ಮಾಡಲಿ ರಾಂಗ್,
ಬಟ್ ರಮ್ಮಿ ಆ್ಯಪ್ ವಿಚಾರವಾಗಿ ಸುದೀಪಿಗೆ ಅರಿವಾಯಿತು ಅನಿಸುತ್ತೆ. ಬಟ್ ಅವ್ರು ಇಮಿಡಿಯೇಟ್ಲಿ ಆ ಆ ಆ್ಯಡನ್ನು ಎಲ್ಲೂ ಕೂಡ ಪ್ರಚಾರ ಮಾಡಲಿಲ್ಲ. ಅದಾದ ನಂತರ ಬೇರೆ ಬೇರೆ ಸೆಲೆಬ್ರಿಟಿಗಳು ಬೇರೆ ಬೇರೆ ಕಾರಣಕ್ಕೆ ಮಾಡಿದ್ರು. ಗೊತ್ತಿಲ್ಲದವ್ರು ಏನು ಮಾಡ್ತಾರೆ, ಈಗ ಸೆಲೆಬ್ರಿಟಿ ಅಂದ ತಕ್ಷಣ ಅವರಿಗೆ ರೆಮ್ಯುನರೇಷನ್ ಬೇಕು, ಮಾಡ್ತಾರೆ. ಕುರಿ ಪ್ರತಾಪ್ ಕೂಡ ಗೊತ್ತಿಲ್ಲದಲೇ ಒಂದು ಆ್ಯಪ್ಗೆ ಮಾಡಿಬಿಟ್ಟಿದ್ರು. ಅದು ಕೂಡ ಇದೇ ರೀತಿಯಾದಂಥದ್ದು ಒಂದಿಷ್ಟು ವಿರೋಧ ವ್ಯಕ್ತ ಆಯಿತು.
ವಿರೋಧ ವ್ಯಕ್ತವಾಯಿತು.
ಅವರು ಏನೋ ಸಾರ್ವಜನಿಕವಾಗಿ
ನಮ್ಮ ಕನ್ನಡ ಇನ್ಫ್ಲೂಯೆನ್ಸರ್ಸ್ ಒಂದಷ್ಟು ಜನ ಮಾಡ್ತಿದ್ದಾರೆ, ಅದು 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 ಕೂಡ ನಾಳೆಯಿಂದ ಸೀರೀಸ್ ಶುರುವಾಗುತ್ತೆ.
ಹೌದು ಹಂಡ್ರೆಡ್ ಪರ್ಸೆಂಟ್
ಯಾಕೆ ವಿಷಯ ಅಂತಾರೆ, ತೆಲುಗಿನಲ್ಲಿ ಇದೊಂದು ದೊಡ್ಡ ಹಂಗ ಹಂಗಾಮ ಆಯಿತು.
ಹೌದು,
Harsha Sai ಬಗ್ಗೆ ಹರ್ಷ ದೇವರು, Harsha Sai ಮಾಡ್ತಿರೋ ಕೆಲಸ ಸೂಪರ್ ಅಂತಿದ್ದಂಥ ಜನ ಯಾವಾಗ ಇದು ಬೆಟ್ಟಿಂಗ್ ಆ್ಯಪ್ ಥ್ರೂ ಬರ್ತದೆ ಅಂತ ಅಲ್ಲಿ ಯಾವಾಗ ದೊಡ್ಡ ವಿರೋಧ ವ್ಯಕ್ತವಾಗುತ್ತೆ ಆಂಧ್ರ ತೆಲಂಗಾಣದಲ್ಲಿ, ಇದು ಬೆಟ್ಟಿಂಗ್ ದಂಧೆಯ ಹಣ, ಬೆಟ್ಟಿಂಗ್ ಆ್ಯಪ್ನ ಪಾಪದ ಹಣ ಅನ್ನೋ ಥರ ಯಾವಾಗ ಆಗುತ್ತೆ?
ತಿರುಗಿ ಬೀಳ್ತಾ ಇದ್ದಾರೆ. ಇದು ಪಾಪದ ಹಣ, ಪಾಪದ ಹಣ ಅನ್ನೋ ಥರದ. ಹಾಂ
ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ Harsha Sai ಬಗ್ಗೆ ಇದ್ದದ್ದು ಫಿಫ್ಟಿ ಫಿಫ್ಟಿ ಚರ್ಚೆಗೆ ಶುರುವಾಗುತ್ತೆ, ಫಿಫ್ಟಿ ಫಿಫ್ಟಿ ಚರ್ಚೆಗೆ ಶುರುವಾಗುತ್ತೆ.
ಹೌದು,
ಬಟ್ ಈಗಲೂ Harsha Sai ಎಸ್ ಓಕೆ ತಪ್ಪಾಗಿದೆ ಬೇಡ ಬಿಟ್ಬಿಡ್ತೀನಿ ಅಂತ ಹೇಳ್ತಿಲ್ಲ, ನಾನು ಅಕ್ರಮ ಬೆಟ್ಟಿಂಗನ್ನು ಆ್ಯಪ್ನ ಮಾಡಲ್ಲ, ಸಕ್ರಮವಾಗಿರೋ ಬೆಟ್ಟಿಂಗ್ ಆ್ಯಪ್ನ ಮಾಡ್ತೀವಿ, ಟಿಕ್ ಟಾಕ್ ಥರ ಬ್ಯಾನ್ ಮಾಡಲಿ ಅದನ್ನು ಅನ್ನೋ ದಾಟಿಯ ಮಾತುಗಳು ಬರ್ತಿದೆ.
ಎಸ್, ಅದೇ
ಬಟ್ ಏನಾಗುತ್ತೆ, ಬೆಟ್ಟಿಂಗಿಂದ ಹೇಳಿದ್ವಲ್ಲ, ಯಾರೋ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗ್ಬೋದು, ಒಂದು ಹತ್ತು ಜನಕ್ಕೆ ದುಡ್ಡು ಕೊಡ್ಬೋದು, ನೂರು ಜನಕ್ಕೆ ದುಡ್ಡು ಕೊಡ್ಬೋದು.
ಹೌದು,
ಬಟ್ ಆ ಬೆಟ್ಟಿಂಗ್ ಆ್ಯಪ್ ಥ್ರೂ ಸಾವಿರಾರು ಲಕ್ಷಾಂತರ ಜನ ಹಾಡಿ ಮನೆ ಹಾಳು ಮಾಡ್ಕೋತಾರೆ.
ನಿಜ ಸರ್.
ಹಾಗಾಗಿ ಬೆಟ್ಟಿಂಗ್ ಆ್ಯಪ್ ಈಗ ನೀವು ನೀವು ಕೂಡ ಒಂದಷ್ಟು ಜನ ಕಾಮೆಂಟ್ ಮಾಡಿ, ಕನ್ನಡದ ಇನ್ಫ್ಲೂಯೆನ್ಸರ್ಸ್ಗಳು ಅವರು ಬೆಟ್ಟಿಂಗ್ ಆ್ಯಪನ್ನು ಪ್ರಮೋಟ್ ಮಾಡ್ತಿದ್ದಾರೆ, ಯಾರ್ಯಾರು ಅಂತ ಹೇಳಿ ಅವ್ರನ್ನೂ ಕೂಡ ಮಾತಾಡ್ಸೋಣ. ಅದಕ್ಕೇನಂತೆ, not only Harsha Sai, ಏನು ಶಿವ ಸುಮ್ಮನೆ harsha sai ಟಾರ್ಗೆಟ್ ಮಾಡ್ತೀರಿ ನೀವು ಅಂತ ಹೇಳಕ್ಕೆ ಹೋಗ್ಬಿಡಿ.
ಹೌದು ಹೌದು ಹೌದು,
ಯಾರ್ಯಾರು ಹೇಳಿ ಪಟ್ಟಿ ಕೊಡಿ, ಪರವಾಗಿಲ್ಲ, ಅವ್ರ ಹೆಸರು ಹೇಳೋಣ, ತಗೊಳ್ಳೋಣ, ಅದು ಸೀರಿ ಶುರುವಾಗಲಿ. ಅದಕ್ಕೇನಂತೆ
ನಿಜ. ಅಲ್ಲ, ಈ ಥರ ಆ್ಯಪ್ಗಳಿಗೆ ಈ ಪ್ರಚಾರ ಮಾಡಿದ್ರೆ ಇಮಿಡಿಯೇಟ್ಲಿ ಮೋಟಿವೇಶನ್ ಆಗುತ್ತೆ.
ಹ್ಞೂ ಸರ್, ಯಾಕೆ ಸರ್ ನಮ್ಮಲ್ಲೇ ನನ್ನ ಜ ಕಾಲೇಜಲ್ಲಿ ಜೂನಿಯರೇ ಒಂದು ಹುಡುಗಿ ಮದುವೆ ಆಗಿ ಸಂಸಾರ ಮಾಡ್ತಾರೋರು ಅವರೆಲ್ಲ ಬೆಟ್ಟಿಂಗ್ ಆ್ಯಪ್ಗೆ ಸಾಲ ಮಾಡಿಕೊಂಡು ಹೋಗಿದ್ದಾರೆ.
ಹಾಂ, ಹ್ಞೂ,
ಇನ್ನೊಂದು ಪ್ರತಿಷ್ಠಿತ ಸಂಸ್ಥೆಯ ಒಂದು ಸಹೋದ್ಯೋಗಿ ಆಕೆ ಹೆಣ್ಮಕ್ಳು ಹೇಳ್ತಿರೋದು, ಗಂಡು ಮಕ್ಕಳಲ್ಲ, ಹೆಣ್ಮಕ್ಳು ಸೂಸೈಡ್ ಮಾಡ್ಕೊಂಡು ಸಾಯ್ತಾರೆ ಬೆಟ್ಟಿಂಗ್ ಆ್ಯಪಲ್ಲಿ ದುಡ್ಡು ಹಾಕಿ ದುಡ್ಡು ಬರುತ್ತೆ ಅಂತ ಆಡಿ ಆಡಿ.
ಹೌದು.
ಒಂದು ಒಂದೂವರೆ ಲಕ್ಷ ಸಂಬಳ ತಗೋತಿದ್ದಂಥ ಒಂದು ಹುಡುಗಿ ಸಂಸಾರಸ್ಸೆ, ಗಂಡು ಮಗು ಇದೆ ಪಾಪ, ಗಂಡ ಸಾಫ್ಟ್ವೇರ್ ಇಂಜಿನಿಯರು, ಬೆಟ್ಟಿಂಗ್ ಆ್ಯಪ್ ಬಲಿ ಆಗುತ್ತೆ ಒಂದು ಹುಡುಗಿ ಸಂಸಾರಸ್ತೆ.
ನೀವು ಹೇಳ್ದಂಗೆ ಈಗ ಈ ಬೆಟ್ಟಿಂಗ್ ಆ್ಯಪ್ ಜೊತೆಗೆ ಸರ್ ಪಬ್ಜಿ ಅಂತ ಒಂದು ಇದು ಮಾಡಿದ್ರು ಸರ್.
ಹ್ಮ್ ಹ್ಮ್
ಪಬ್ಜಿ ಗೇಮ್ ಅದನ್ನು ಬ್ಯಾನೇ ಮಾಡಿಟ್ರು.
ಇಲ್ಲ, ಅದು ಅದು ಲೆಕ್ಕಾಚಾರ ಬೇರೆ. ನಾವು ಇಲ್ಲಿ ಆ್ಯಪ್ ದೃಷ್ಟಿಲಿ ಹೋಗೋಣ, ಬೆಟ್ಟಿಂಗ್ ಆ್ಯಪ್ ದೃಷ್ಟಿನಲ್ಲಿ ಹೋಗೋಣ ನಾವು.
ಹ್ಞೂ ಹ್ಞೂ ಓಕೆ,
ಸೊ ಬೆಟ್ಟಿಂಗ್ ಆ್ಯಪ್ ಯಾವ ಥರಕ್ಕೆ ಅಂದರೆ ಇವರು ಪ್ರಮೋಷನ್ ಮಾಡಿ ಆ ದುಡ್ಡೆಲ್ಲ ಐದು ಹತ್ತು ಜನಕ್ಕೆ ಕೊಟ್ಟು ಅದು ವಿಡಿಯೋ ಮಾಡೋಕ್ಕಿಂತ, ಬಟ್ ಅದು ಆಡ್ದಾಗ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ಭಾಳ ಇಂಪಾರ್ಟೆಂಟು.
ಹ್ಞೂ, ಹೌದು.
ಎಸ್, ಏನು ಹೇಳ್ತೀರಿ ಫೈನಲಿ ಬೆಟ್ಟಿಂಗ್ ಆ್ಯಪ್ ಬಗ್ಗೆ?
ಅದೇ ಈ ರೀತಿಯ ಬೆಟ್ಟಿಂಗ್ ಆ್ಯಪ್ಗಳು ಸಾಕಷ್ಟಿದೆ ನೀವು ಹೇಳ್ದಂಗೆ. ಕನ್ನಡದಲ್ಲೂ ಪ್ರಮೋಟ್ ಆಗ್ತಾ ಇದೆ. ಇದನ್ನು ಗುರುತಿಸಿ ಒಂದಿಷ್ಟು ಕ್ರಮ ಕೈಗೊಳ್ಬೇಕು. ಆಮೇಲೆ ಈ ಕನ್ನಡದಲ್ಲಿ ಮಾತ್ರ ಅಲ್ಲ ಸರ್, ನೀವು ಹೇಳ್ದಂಗೆ ಆಲ್ ಓವರ್ ಇಂಡಿಯಾದಲ್ಲಿ ಈ ಥರ ಬೆಟ್ಟಿಂಗ್ ಆ್ಯಪ್ಗಳು ಸಾಕಷ್ಟಿದೆ.
ಈ ನಮ್ಮ ರೀಚ್ ಲೆವೆಲ್ ನಾವು, ಯಾಕಂದರೆ ನಾವು ಇಂಡಿಯಾ ಮಟ್ಟಕ್ಕೆ ನಾವೇನೋ ಇನ್ಫ್ಲೂಯೆನ್ಸ್ ಮಾಡೋಕ್ಕಾಗಲ್ಲ, ಚೇಂಜಸ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ, ಹೌದು.
ಅಟ್ಲೀಸ್ಟ್ ಒಂದಷ್ಟು ಬದಲಾವಣೆಗಳಾಗಲಿ ನಮ್ಮ ಭಾಗದಲ್ಲಿ ಅಂತ ಸರ್ ಕೂಡ ಒಂದಷ್ಟು ಹೇಳಿದ್ರು. ಸೆಲೆಬ್ರಿಟಿಗಳು ಸುದೀಪ್ ಅವರು ಇದು ಮಾಡ್ರು, ನಂತರ ಅರಿವಾದಾಗ ಅದನ್ನು ವಾಪಸ್ ತೊಗೊಂಡ್ರು, ಅವರ ಹತ್ರ ಭಾಳಷ್ಟು ಅದಕ್ಕೆ ವಿರುದ್ಧ ಮಾತಾಡಿದರು ಅಂತ.
ಹೌದು. ಅದೇ ಒಳಿತು ಕೆಳಕುಗಳ ಬಗ್ಗೆ ಅರ್ಥ ಮಾಡ್ಕೊಂಬಿಟ್ರೆ ಈ ಈ ರೀತಿಯ ತಪ್ಪಾಗಲ್ಲ.
ಏನ ಅಷ್ಟೇ ಈಗ. ಬಟ್ harsha sai ಇದು ಹೇಳಬೇಕು ಸಿಂಗಲ್ ಏನಂದರೆ, ನಾನು ಬ್ರ್ಯಾಂಡೆಡ್ ವಿಷಯವನ್ನು ಪ್ರಮೋಟ್ ಮಾಡ್ತಿದ್ದೀನಿ, ಲೋಕಲ್ ವಿಷಯವನ್ನು ಪ್ರಮೋಟ್ ಮಾಡ್ತಿಲ್ಲ ಅಂತ.
ಹ್ಞೂ, ಅಲ್ಲ ಅನ್ನೋ ಅರ್ಥ ಅಷ್ಟೇ.
ಬೆಟ್ಟಿಂಗ್ ಆ್ಯಪ್ ಅನ್ನೋದೇ ವಿಷ ಹರ್ಷ ಅವರೇ, ಪಾಯ್ಸನ್.
ಹ್ಞೂ,
ಅದರಲ್ಲೂ ಸಮರ್ಥನೆ ಮಾಡ್ಕೊಂಡು ಹೋಗುವಂಥ ದೊಡ್ಡತನವನ್ನು ತೋರಬೇಡಿ, ದೊಡ್ಡತನವನ್ನು ತೋರಬೇಡಿ,
ಫಸ್ಟ್ ಅವ್ರು ನಿಲುವು ಚೇಂಜ್ ಮಾಡ್ಕೋಬೇಕು, ತಪ್ಪನ್ನ ಒಪ್ಕೋಬೇಕಷ್ಟೆ.
ಬದಲಾಯಿಸ್ಕೊಳ್ಳಿ. ಎಸ್, ತಾವೇನು ಹೇಳ್ತೀರಿ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಬಗ್ಗೆ? ಕಾಮೆಂಟ್ ಮಾಡಿ ತಿಳಿಸಿ. ಕನ್ನಡದಲ್ಲಿ ಯಾರ್ಯಾರು ಇನ್ಫ್ಲೂಯೆನ್ಸರ್ಸ್ ಬೆಟ್ಟಿಂಗ್ ಆ್ಯಪನ್ನು ಪ್ರಮೋಟ್ ಮಾಡ್ತಿದ್ದಾರೆ ಕಾಮೆಂಟ್ ಮಾಡಿ, ಅವ್ರನ್ನ ಮಾತಾಡ್ಸೋಣ.
ಹೌದು.
Thank you so much, ಧನ್ಯವಾದ. ಇದು Karnataka TV.
ಕನ್ನಡಿಗರ ಧ್ವನಿ.